ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ bjp ಫುಲ್ ನರ್ವಸ್ ಆಗ್ಬಿಟ್ಟಿದೆ. ಅದರಲ್ಲೂ ಛತ್ರಪತಿ ಶಿವಾಜಿ ಪ್ರತಿಮೆ ಮಹಾರಾಷ್ಟ್ರದಲ್ಲಿ ಕುಸಿತಗೊಂಡ ಬಳಿಕ bjp ನಾಯಕರು ಗಪ್ಚುಪಾಗಿ ಬಿಟ್ಟಿದ್ದಾರೆ. ಮಹಾರಾಷ್ಟ್ರದ congress ನಾಯಕರು ಸೇರಿದಂತೆ ಮರಾಠ ರಾಜಕೀಯದ ಚಾಣಕ್ಯ ಎಂದು ಕರೆಸಿಕೊಳ್ಳುವ ಶರದ್ ಪವಾರ್ ಅವರು modi ವಿರುದ್ಧ ಮಾತಲ್ಲೇ ಫೈರ್ ಮಾಡಿದ್ದಾರೆ. ಮೂರ್ತಿ ಬೀಳಲು ಮೋದಿಯ ಕಾರಣ ಎಂದು ನೇರವಾಗಿ ಆರೋಪ ಮಾಡಿದ್ದಾರೆ. ಶಿವಾಜಿ ಎಂಬ ಹೆಸರು ಮಹಾರಾಷ್ಟ್ರದ ಮಟ್ಟಿಗೆ ಭಾವನಾತ್ಮಕವಾದ ಸಂಕೇತ. ವಿಧಾನಸಭೆ ಚುನಾವಣೆಯು ಹೊಸ್ತಿಲಲ್ಲೇ ಇರುವಾಗ ಯಾವ ಪಕ್ಷವೂ ಇಂತಹದ್ದೊಂದು ವಿವಾದವನ್ನ ಕೈಗೆ ಸಿಕ್ಕಿದೆ ಅಂದ್ರೆ ಲೂಸ್ ಮಾಡೋಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಶಿವಾಜಿ ಪ್ರತಿಮೆ ನಿರ್ಮಾಣದಲ್ಲಿ ಅವ್ಯವಹಾರ ನಡೆದಿದೆ ಎಂಬುದಕ್ಕಿಂತ ಶಿವಾಜಿಗೆ ರಾಜ್ಯ ಸರ್ಕಾರವು ಅಪಮಾನ ಮಾಡಿದೆ ಎಂದೇ ಬಿಂಬಿಸಲು ಉದ್ಧವ್ ಠಾಕ್ರೆ ನೇತೃತ್ವದ ವಿರೋಧ ಪಕ್ಷಗಳ ಮೈತ್ರಿಕೂಟ ಮಹಾವಿಕಾಸ ಆಘಾಡಿ ಪ್ರಯತ್ನಿಸಿತು. ಇದರಲ್ಲಿ ಸ್ವಲ್ಪ ಮಟ್ಟಿನ ಯಶಸ್ಸು ಕೂಡ ಈ ಮೈತ್ರಿಕೂಟಕ್ಕೆ ದೊರೆಯಿತು. ಇನ್ನು ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರದಲ್ಲಿ ಆಡಳಿತಾರೂಢ ಮೈತ್ರಿಕೂಟಕ್ಕೆ ಭಾರೀ ಹಿನ್ನಡೆಯಾಗಿತ್ತು. ಹೀಗಾಗಿ ಪ್ರಧಾನಿ ನರೇಂದ್ರ modi ಅವರು ಕೂಡ ಪ್ರತಿಮೆ ಕುಸಿದಿದ್ದಕ್ಕೆ ಬಹಿರಂಗವಾಗಿ ಕ್ಷಮೆಯಾಚಿಸಿದರು. ಅಲ್ಲದೆ ಶಿವಾಜಿ ಮಹಾರಾಜ್ ಅಂದ್ರೆ ನಮಗೆ ಒಬ್ಬ ರಾಜ ಮಾತ್ರ ಅಲ್ಲ, ದೇವರಿಗೆ ಸಮಾನ ಎಂದು ಬಯಲಲ್ಲೇ ಆದಂತಹ ಹಾನಿಯನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರು. ಇದು ಮಾತ್ರವಲ್ಲ, ಮಹಾರಾಷ್ಟ್ರದಲ್ಲಿ bjp ಮೈತ್ರಿಕೂಟ ಪಕ್ಷದ ನಾಯಕರುಗಳು ಪರಸ್ಪರ ಕೆಸರೆರಚಾಟದಲ್ಲಿ ತೊಡಗಿಕೊಂಡಿದ್ದಾರೆ. ಅವರಿಗೆ ಲಗಾಮು ಹಾಕಲು ಯಾರಿಂದಲೂ ಸಾಧ್ಯವಾಗ್ತಾ ಇಲ್ಲ ಅಂದ್ರೆ ಒಟ್ಟಿನಲ್ಲಿ ಔಟ್ ಆಫ್ ಕಂಟ್ರೋಲ್ ಆಗಿಬಿಟ್ಟಿದೆ. ಇದು ಕೇವಲ ಮಹಾರಾಷ್ಟ್ರದ ಕಥೆಯಲ್ಲ, ಹರಿಯಾಣದಲ್ಲೂ ಕೂಡ ಇದೇ ಪರಿಸ್ಥಿತಿ ಬಿಜೆಪಿಗೆ ಆಗ್ಬಿಟ್ಟಿದೆ. ಆದರೆ ಇತ್ತ congress ಕತೆ ಮಾತ್ರ ಭಿನ್ನವಾಗಿದೆ. rahul gandhi ಬೂಸ್ಟರ್ ಡೋಸ್ ಪಡೆದಂತೆ ಜಮ್ಮು ಕಾಶ್ಮೀರ, ಹರಿಯಾಣ, ಮಹಾರಾಷ್ಟ್ರದಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ರಾಜ್ಯ ಸ್ಥಾನಮಾನವನ್ನ ಕಸಿದುಕೊಂಡಿರುವುದಕ್ಕಾಗಿ congress ನಾಯಕ rahul gandhi ಬಿಜೆಪಿಯನ್ನ ಟೀಕಿಸಿದ್ದಾರೆ. ಅಲ್ಲದೆ ಚುನಾವಣೆ ಹೊತ್ತಲ್ಲಿ ರಾಜ್ಯ ಸ್ಥಾನಮಾನವನ್ನ ಮರಳಿಸುವ ತನ್ನ ಭರವಸೆಯನ್ನ ಪುನರ್ ಉಚ್ಚರಿಸಿದ್ದಾರೆ. congress ಮತ್ತು ಅದರ ಮಿತ್ರ ಪಕ್ಷ ನ್ಯಾಷನಲ್ ಕಾನ್ಫರೆನ್ಸ್ ರಾಜ್ಯದಲ್ಲಿ ಮುಂದಿನ ಸರ್ಕಾರವನ್ನ ರಚಿಸುವ ಭರವಸೆಯನ್ನ ಅವರು ಇದೇ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯೆ ಹರಿಯಾಣದಲ್ಲಂತೂ ಅಬ್ಬರದ ಪ್ರಚಾರ, ಟೈಟ್ ಫೈಟ್ ಇದೆ ಎಂದು ಸಾಬೀತು ಮಾಡಿದ್ದಾರೆ. ಕುಸ್ತಿಪಟುಗಳಾದ ವಿನೇಶ್ ಫೋಗಾಟ್ ಮತ್ತು ಬಜರಂಗ್ ಪುನಿಯಾ congress ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅಲ್ಲದೆ ಮುಂದಿನ ತಿಂಗಳಿನ ನಡೆಯಲಿರುವ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಹರಿಯಾಣದಲ್ಲಿ ಆಡಳಿತಾರೂಢ bjp ವಿರುದ್ಧ ನಡೆಸುತ್ತಿದ್ದ ಹರಿಯಾಣ ಮಾಂಗೆ ಇಸಬ್ ಅಭಿಯಾನದ ಮೇಲೆ ಸಾರ್ವಜನಿಕರಿಂದ ಸುಮಾರು ಇಪ್ಪತ್ತು ಲಕ್ಷ ಸಲಹೆಯನ್ನು ಸ್ವೀಕರಿಸಿದೆ. ಇದನ್ನ ಪರಿಶೀಲಿಸಿದ ಬಳಿಕ ಜನತಾ ಕಾ ಪ್ರಣಾಳಿಕೆ ಅಂದ್ರೆ ಪೀಪಲ್ಸ್ ಪ್ರಣಾಳಿಕೆಯನ್ನ congress ಸಿದ್ಧಪಡಿಸಲಿದೆ. ಅಂತೂ ಹರಿಯಾಣದಲ್ಲಿ congress ಜನರ ನಾಡಿಮಿಡಿತ ಅರಿಯಲು ಪ್ರಯತ್ನಿಸ್ತಾ ಇದೆ. ಇಂಡಿಯಾ ಮೈತ್ರಿಕೂಟ ಕೇವಲ ಲೋಕಸಭೆಗೆ ಮಾತ್ರ ಸೀಮಿತವಾಗಿಲ್ಲ, ರಾಜ್ಯ ಚುನಾವಣೆಗೆ ಕೂಡ ನಾವು ಒಗ್ಗಟ್ಟಾಗಿದ್ದೇವೆ ಎಂದು ಬಿಂಬಿಸುತ್ತಿದ್ದಾರೆ. ಇನ್ನು ಮೂರು ರಾಜ್ಯದ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲುವು ಸಾಧಿಸಿದರೆ ರಾಷ್ಟ್ರ ರಾಜಕಾರಣದಲ್ಲಿ ಹೊಸ ಪರ್ವ ಪ್ರಾರಂಭವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರಿಗೆ ಎನ್ಡಿಎ ಮೈತ್ರಿಕೂಟದಲ್ಲಿ ಮುಂದುವರಿಯಬೇಕಾ ಅಥವಾ ಬೇಡವೇ ಎಂದು ಚಿಂತಿಸುವ ಪೋಪಿಕಾಲನೂ ಬರಬಹುದು. ಇನ್ನು ಲೋಕಸಭಾ ಚುನಾವಣೆಯ ನಂತರ ಪ್ರಧಾನಿ ನರೇಂದ್ರ modi ಅವರು ವಿಶ್ವಾಸ ಕಳೆದುಕೊಂಡಿದ್ದಾರೆ, ಮಾನಸಿಕವಾಗಿ ಜರ್ಜರಿತರಾಗಿದ್ದಾರೆ. ಇನ್ನು ಸ್ವಲ್ಪ ಸಮಯ ಉಳಿದಿದೆ, ಅವರ ಸರ್ಕಾರವನ್ನ ಕಿತ್ತೆಸೆಯುವ ಸಮಯ ಕೂಡ ದೂರವಿಲ್ಲ ಎಂದು rahul gandhi ಟಾಂಗ್ ನೀಡಿದ್ದು ರಾಷ್ಟ್ರ ರಾಜಕಾರಣದಲ್ಲಿ ಏನ್ ಬೇಕಾದರೂ ಸಂಭವಿಸಬಹುದು ಎಂಬುದಕ್ಕೆ ತಾಜಾ ಉದಾಹರಣೆಯಾಗಿದೆ.